ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದಲ್ಲಿ ರಾಯಭಾಗ ಶಾಸಕ ದುರ್ಯೋಧನ ಐಹೊಳೆ ಅವರು 2 ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆ ಸುಧಾರಣಾ ಕಾಮಗಾರಿಯ ಭೂಮಿ ಪೂಜೆಯನ್ನ ಬುಧವಾರ ನೆರವೇರಿಸಿದರು. ಕೇಂದ್ರ ಸರ್ಕಾರದ ಸಿಆರ್ಐಎಫ್ ನಿಧಿಯಲ್ಲಿ 1.7 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಪಡಿಸುವುದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲವಾಗುತ್ತದೆ. ಹೀಗಾಗಿ ಕಳೆದ 4 ವರ್ಷಗಳ ಹಿಂದೆಯೇ ಕೇಂದ್ರ ಸರ್ಕಾರಕ್ಕೆ ಈ ಕುರಿತು ಪ್ರಸ್ತಾವನೆ ಸಲ್ಲಿಸಲಾಗಿತ್ತು ಎಂದು ಮಾಧ್ಯಮಗಳಿಗೆ ಮಾತನಾಡಿದ ಶಾಸಕ ದುರ್ಯೋಧನ ಐಹೊಳೆಯವರು ಹೇಳಿದರು.
ಕರೋಶಿ ಗ್ರಾಮದ ಗ್ರಾಮ ಸಮಿತಿಯಲ್ಲಿ 2 ಕೋಟಿ CRF ಕೇಂದ್ರದ ಅನುದಾನ ಇದು. ಈಗಾಗಲೇ ನನಗೆ 4 ವರ್ಷದಿಂದ 6 ಕೋಟಿ ಕೊಟ್ಟಿದ್ರು. 6 ಕೋಟಿಯಾಗ 4 ಕೋಟಿ ನಾ ರಾಯಬಾಗ ಅಲ್ಲಿ ಭಾಗದಾಗ, ಚಿಂಚಲಿ ಭಾಗದಾಗ 4 ಕೋಟಿ ಮತ್ತು ಇಲ್ಲಿ 2 ಕೋಟಿ ಹಾಕಿ ನಾವು 4 ವರ್ಷದಿಂದ ಪ್ರಪೋಸಲ್ ಇದನ್ನ ಕಳಿಸಿದ್ದೆವು ಕೇಂದ್ರಕ್ಕೆ. ಆದ ಈಗ ಒಂದು 6 ತಿಂಗಳ ಹಿಂದೆ ಅದು ಅಪ್ರೂವ್ ಆಗಿ ಕೇಂದ್ರದ ಬಂದ ನಂತರ ಇದು NH sub division ಬಿಜಾಪುರಕ್ಕೆ ಬರ್ತೈತಿ. ಇದು ವರ್ಕ್ ಇದಾಗಲಿ ಅಲ್ಲಿ ರಾಯಬಾಗದಲ್ಲಿ ಚಿಂಚಲಿ 4 ಕೋಟಿ ಸಬ್ ಡಿವಿಷನ್ ಅಲ್ಲಿ ಇರೋದ್ರಿಂದ ಅವರ ಈಗ ಜಾಲಿಹಾಳ ಅಂತ ಸೆಕ್ಷನ್ ಆಫೀಸರ್ ಇಲ್ಲಿ ಬಂದಿದ್ದರು. ಹೇಳ್ರ ಏನಂತೇಳಿ ನಮ್ಗೆ ಡಿವೈಡರ್ ಮಾಡಿಕೊಡ್ರಿ ಅದ ಇದ ಅಂತೇಳಿ. ರಾಜ್ಯದ ರೊಕ್ಕನೇ ಇಲ್ಲ, ನಾವು ಹೆಂಗೆ ಡಿವೈಡರ್? ಈಗ ಏನು ಕೇಂದ್ರದ ಬಂದೈತಿ, ನಾವು ಮಾಡಾಕತ್ತಿದೀವಿ. ಅದಕ್ಕೆ ಅದಕ್ಕೆ ಮುಂದೆ ಯಾವಾಗ ರೊಕ್ಕ ಬರ್ತೈತಿ ರಾಜ್ಯದ, ಆಗ ಅದನ್ನು ನಾ ಮಾಡಿಕೊಡ್ತಾರೆ ಅಂತ ಭರವಸೆ ಹೇಳ್ತಾನು.
ಬಂದಾಗ ಮೊದ್ಲು ಏನು
ಈಗಾಗಲೇ ನೀವು ಕರಗಾವದ ವಿಷಯ ತೆಗೆದ್ರ ಅಂದ ಕೂಡಲೇ ಈಗ ನಾ ಮಾಡಿ ಸೋಮವಾರ ದಿನ ಹೋಗೋ ಮುಂದೆ ಒಬ್ಬ ಮೋಹನತ್ ಇಂಜಿನಿಯರ್ನ ಕರ್ಕೊಂಡು ಅವು ಅದರ ಟೆಂಡರ್ ಫೈಲ್ ಎಲ್ಲ ನಾನು ಹೊತ್ಕೊಂಡು ಹೋಗಿದ್ದೇನೆ. ಹೋಗಿ ನಿನ್ನೆ ಅದನ್ನೆಲ್ಲ ಅಲ್ಲಿ ಮಾಡಕ್ಕೆ ಹಚ್ಚಿ ಇವತ್ತು TSC ಇಡಾಕ ಹಚ್ಚಿ ಬಂದೇನಿ. ಸಿ ಮತ್ತು ಇವು ಕರಗಾರ ಎಕ್ಸಿಕ್ಯೂಟಿವ್ ಅಲ್ಲೇ ಬಿಟ್ಟು ಬಂದೇನಿ. ಇವತ್ತು TSC ಇದಾಗ 12 ಗಂಟೆ ಕ್ಲಿಯರ್ ಆಕೈತಿ. TSC clear ಆತರ ಅದು ಬೋರ್ಡಿಗೆ ಹೋಗ್ಬೇಕು, ಯಾಕಂದ್ರೆ 100 ಕೋಟಿ ಇರೋದ್ರಿಂದ ಅದು ಈ ತಿಂಗಳದಾಗ ಬೋರ್ಡ್ ಆಗ್ತೈತಿ. ಬೋರ್ಡ್ ಆಯ್ತಂದ್ರೆ ಆಗ ವರ್ಕ್ ಆರ್ಡರ್ ಕಾಂಟ್ರಾಕ್ಟರ್ ಸಿಗ್ತೈತಿ. ಆಯ್ತು, ನಾವು ಪೂಜೆ ಮಾಡಕ್ಕೆ ಚಲೋ. ಅಷ್ಟ ನಾನಂತೂ ಬೆನ್ನ ಐತೀನಿ ಪ್ರಾಮಾಣಿಕ, ನಿಮ್ಮದು ಎಲ್ಲಾರ್ದು ಆಶೀರ್ವಾದ ಐತಿ. ಅದನ್ನ ಪೂಜೆ ಮಾಡಿ ಮುಂದಿನ ತಿಂಗಳ ನಾವು ಮತ್ತೆ ಪೂಜೆ ಮಾಡಿ ಪ್ರಾರಂಭ ಅಂತೇಳಿ ಅಂತ ಇಲ್ಲಿ ತಮ್ಮೆಲ್ಲರಿಗೂ ಕೂಡ.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹೇಶ್ ಬಾತಿ ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ಕರೋಶಿ ಗ್ರಾಮದ ಮುಖ್ಯ ರಸ್ತೆಯನ್ನು ಅಭಿವೃದ್ಧಿ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಶಾಸಕ ಐಹೊಳೆ ಪ್ರಸ್ತಾವನೆ ಸಲ್ಲಿಸಿದರು. ಇದೀಗ ಅನುದಾನ ಬಿಡುಗಡೆಯಾಗಿದ್ದು ಉತ್ತಮ ರಸ್ತೆ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ಶಾಸಕರಾದ ದುರ್ಯೋಧನ ಐಹೊಳೆ ಅವರು ಇವತ್ತು ಕರೋಶಿ ಗ್ರಾಮದಲ್ಲಿ CRCF
CRF
ಈ ಅನುದಾನದ ಅಡಿಯಲ್ಲಿ ಕಳೆದ 4 ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ಹೋರಾಟ ಮಾಡಿ 2 ಕೋಟಿ ರೂಪಾಯಿ ಅನುದಾನವನ್ನು ಕರೋಶಿ 1.75 kilometre ಅಂದ್ರೆ ಎರಡೂ ಬದಿಗೆ ಕೂಡಿ 1.75 ಕಿಲೋಮೀಟರ್ವರೆಗೆ ಇದು ರೋಡ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ಗುದ್ಲಿ ಪೂಜೆ ಮಾಡಿ ಈ ಭಾಗಕ್ಕೆ, ಈ ನಮ್ಮ ಊರಿಗೆ ಬೇಕಾಗುವಂಥ ರಸ್ತೆಯನ್ನು ಮಾಡಿದ್ದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಕರೋಶಿ ಗ್ರಾಮ ಪಂಚಾಯಿತಿ ಪಂಚಾಕ್ಷರಿ ಹಳಿಜೋಳಿ, ಮುಖಂಡ ವಿಜಯ್ ಕೋಟಿವಾಲೆ, ಸದಾಶಿವ ಘೋರ್ಪಡೆ, ಎಸ್ಬಿ ಜಮಾದಾರ್, ಕಲ್ಲಪ್ಪ ಕುರುಬರ್, ಬಾಬು ರಾವ್ ಪಾಟೀಲ್, ರಾಜು ಹರಗನ್ನವರ್, ಗುತ್ತಿಗೆದಾರರಾದ ವಿಜಯ್ ಮಾಂಜರೇಕರ್, ಅಧಿಕಾರಿಗಳಾದ ಕಾಕೋಳ, ಜಾಲಿಹಾಳ ಮುಂತಾದವರು ಉಪಸ್ಥಿತರಿದ್ದರು.